Hi hello friends, welcome back to my channel. White hair ಸಮಸ್ಯೆ ಅಂತೂ ನಾವು ಇವತ್ತಂತೂ ಎಲ್ಲರಲ್ಲೂ ಕಾಣ್ಬೋದು. ಚಿಕ್ಕ ಮಕ್ಕಳಿಂದ ದೊಡ್ಡವರೆಗೂ ಕೂಡ ವೈಟ್ ಹೇರ್ ಸಮಸ್ಯೆ ಜಾಸ್ತಿನೇ ಆಗ್ತಿದೆ. ನಮ್ಮ ವೈಟ್ ಹೇರ್ ಸಮಸ್ಯೆ ಜಾಸ್ತಿ ಆಗಲು ಕಾರಣವೇನೆಂದರೆ, ನಮ್ಮಲ್ಲಿರುವ ಮೆಲನಿನ್ ಸಮಸ್ಯೆ ಕೂಡ ಕಡಿಮೆ ಆಗ್ತಾ ಬಂದರೆ ನಮ್ಮ ಕೂದಲು ಕೂಡ ವೈಟ್ ಹೇರ್ಸ್ ಕೂಡ ಜಾಸ್ತಿ ಆಗ್ತಾ ಬರುತ್ತೆ. ಆದ ಕಾರಣ ನಮ್ಮ ದೇಹದಲ್ಲಿ ಮೆಲನಿನ್ ಹಾಗೂ ನಮ್ಮ ನಮ್ಮಲ್ಲಿ ರಕ್ತ ಸಂಚಲನೆ ಕೂಡ ಜಾಸ್ತಿ ಆಗಿ ಆಗು ಆಗ್ತಾನೇ ಇರೋದಿಲ್ಲ. ಆದ ಕಾರಣ ಕೂಡ ನಮ್ಮ ಕೂದಲು ಉದುರೋ ಸಮಸ್ಯೆ ಕೂಡ ಜಾಸ್ತಿ ಆಗುತ್ತೆ ಹಾಗೂ ವೈಟ್ ಹೇರ್ಸ್ ಕೂಡ ತುಂಬಾ ವೈ ಜಾಸ್ತಿಯಾಗಿ ಕಾಣಿಸ್ತಾ ಬರುತ್ತೆ. ಆದ ಕಾರಣ ನಾವು ಯಾವುದೇ ಒಂದು ಹೇರ್ ಡೈನ ಯೂಸ್ ಮಾಡಿದ್ರೂ ಕೂಡ ನಮ್ಮ ವೈಟ್ ಹೇರ್ಸ್ ಕಡಿಮೆನೇ ಆಗ್ತಾ ಇಲ್ಲ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ. ಹಾಗೂ ನೀವು ಕೂಡ ಇವತ್ತಿನ ಒಂದು ವಿಡಿಯೋನ ತಪ್ಪದೆ ಪೂರ್ತಿಯಾಗಿ ನೋಡಿ ಹಾಗೂ ನಿಮಗೂ ಕೂಡ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಹಾಗೂ ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗಾದರೆ ಇವತ್ತಿಂದ ಈ ಒಂದು ವಿಡಿಯೋನ ನೋಡೋಣ ಬನ್ನಿ. ನಾನಿವತ್ತು ಸಪೋಟ ಹಣ್ಣಿನ ಬೀಜದಿಂದ ಇವತ್ತು ನಿಮಗೆ ಹೇರ್ ಪ್ಯಾಕ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೇನೆ. ಸಪೋಟ ಹಣ್ಣು ಅಂದರೂ ತುಂಬಾ ಜನಕ್ಕೆ ಎಲ್ರಿಗೂ ತುಂಬ ಇಷ್ಟ ಹಾಗೂ ಅದರಿಂದ ಕೂಡ ನಮಗೆ ತುಂಬಾ ಹೆಲ್ಪ್ಫುಲ್ಲಾಗಿ ದೇಹದಲ್ಲಿ ವರ್ಕ್ ಮಾಡುತ್ತೆ, ಪ್ರೋಟೀನ್ ಅಂಶಗಳು ಕೂಡ ಕೊಡುತ್ತೆ. ಹಾಗೂ ಅದು ಬೀಜ ಬಿಸಾಕೋದ್ರಿಂದ ಅದರಿಂದ ನಾವು ಎಷ್ಟೆಲ್ಲ ಯೂಸ್ಫುಲ್ ಇರುತ್ತೆ ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದ್ರ ಬೀಜನ ಬಿಸಾಕೋ ಬದಲು ಹೀಗೆ ನಾವು ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಒಂದು ಐದಾರು ಸಪೋಟ ಹಣ್ಣಿನ ಬೀಜನ ತಗೊಳ್ತಾ ಇದ್ದೇನೆ. ಅದನ್ನು ತಗೊಂಡು ಹೀಗೆ ನೀವು ಪುಡಿ ಮಾಡ್ಕೊಳ್ಬಹುದು. ಒಂದು ಕುಟ್ಟೋ ಕಲ್ಲನ್ನ ಹೆಲ್ಪ್ ಮಾಡ್ಕೊಂಡು ಯೂಸ್ ಮಾಡಿಕೊಂಡು ಅದರಿಂದ ಹೀಗೆ ಕುಟ್ತಾ ಬನ್ನಿ. ಸಪೋಟ ಹಣ್ಣು ನಮ್ಮ ದೇಹಕ್ಕೆ ಎಷ್ಟು ಪ್ರೋಟೀನ್ ಅಂಶಗಳು ಕೊಡುತ್ತೋ ಅದರಿಂದ ಹೆಚ್ಚಿಗೆ ಕೂಡ ಈ ಒಂದು ಬೀಜದಿಂದ ಕೂಡ ನಮ್ಮ ಕೂದಲಿಗೆ ತುಂಬಾ ವರ್ಕ್ ಮಾಡುತ್ತೆ ಹೆಲ್ಪ್ಫುಲ್ಲಾಗಿ. ಹಾಗೂ ನಮ್ಮ ಕೂದಲು ಕೂಡ ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಕೂಡ ಕಡಿಮೆ ಮಾಡಲು ಕೂಡ ಈ ಒಂದು ಸಪೋಟ ಬೀಜ ಕೂಡ ಯೂಸ್ ಆಗುತ್ತೆ. ಹಾಗೂ ನಮ್ಮ ಕೂದಲು ಬೆಳವಣಿಗೆ ಕೂಡ ಇದರಿಂದ ಜಾಸ್ತಿ ಆಗಿ ಆಗುತ್ತೆ. ಆದ ಕಾರಣ ಇವತ್ತು ನಾನು ಇವತ್ತು ಸಪೋಟ ಬೀಜದಿಂದ ನಿಮಗೆ ಈ ಒಂದು ಹೇರ್ ಪ್ಯಾಕ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೇನೆ. ನೋಡ್ಬೋದು, ಈ ಬೀಜಗಳು ಎಲ್ಲನೂ ನಾನು ಪುಡಿ ಮಾಡ್ಕೊಂಡಿರೋದು. ಹೀಗೆ ಒಂದು ಬಟ್ಲಲ್ಲಿ ಹಾಕ್ಕೊಂಡು ನಾನಿಲ್ಲಿ ಕಬ್ಬಿಣದ ಹಂಚನ್ನು ಯೂಸ್ ಮಾಡ್ಕೋತಾ ಇದ್ದೇನೆ. ಕಬ್ಬಿಣದ ಹಂಚು ಯಾಕೆ ಯೂಸ್ ಮಾಡ್ಕೋತೀನಿ ಅಂದರೆ, ಕಬ್ಬಿಣದ ಅಂಶಗಳು ಕೂಡ ನಮ್ಮ ತಲೆ ಕೂದಲು ಬೆಳೆಯೋದಕ್ಕೆ ಹಾಗೂ ನಮ್ಮ ಕೂದಲು ಎಷ್ಟೇ ಉದುರ್ತಾ ಇದ್ದರೂ ಕೂಡ ಅದು ಕೂಡ ಕಡಿಮೆ ಆಗೋದಕ್ಕೆ ಈ ಒಂದು ಕಬ್ಬಿಣದ ಹನ್ ಅಂಶಗಳು ಕೂಡ ತುಂಬಾ ಹೆಲ್ಪ್ಫುಲ್ ವರ್ಕ್ ಮಾಡುತ್ತೆ. ಆದ ಕಾರಣ ಈ ಸಪೋಟ ಬೀಜವನ್ನು ಇದರೊಳಗಡೆ ಹಾಕ್ಕೊಂಡು ನಾನು ಈ ಬೀಜಗಳನ್ನು ನಾ ಹುರ್ಕೊಳ್ಬೇಕಾಗುತ್ತೆ. ಎಲ್ಲಿವರೆಗೂ ಹುರಿಬೇಕು ಅಂದರೆ ಇದು ಸು ಫುಲ್ಲಾಗಿ ಬ್ಲ್ಯಾಕಾಗಿ ಆಗೋವರೆಗೂ ಇದನ್ನು ಹುರ್ಕೊಳ್ಳಿ. ಹಾಗೂ ನಾನಿಲ್ಲಿ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ತಾ ಇದ್ದೇನೆ. ಜಾಸ್ತಿ ಹೈ ಫ್ಲೇಮಲ್ಲಿ ಏನು ಇಟ್ಕೊಳ್ಬೇಡಿ, ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ತುಂಬಾ ಒಳ್ಳೆಯದು.
ಟೂ ಮಿನಿಟ್ಸ್ವರೆಗೂ ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ. ನೋಡ್ಬೋದು, ಇದ್ರ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿ ಕಾಣಿಸ್ತಾ ಇದೆ ಅಂತ, ಬ್ಲ್ಯಾಕ್ ಆಗಿ. ಹಾಗೂ ನಾನು ಇದರೊಳಗೆ ಒನ್ ಟೂ ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರ್ನ ಆ್ಯಡ್ ಮಾಡ್ಕೋತಾ ಇದ್ದೇನೆ. ಕಾಫಿ ಪೌಡರ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೂದಲು ಶೈನಿ ಆಗಿ ಸ್ಮೂತಾಗಿ ಕಾಣಿಸಲು ಕೂಡ ಆರಂಭವಾಗುತ್ತೆ. ಆದ ಕಾರಣ ನಾನಿಲ್ಲಿ ಕಾಫಿ ಪೌಡರ್ನ ಯೂಸ್ ಮಾಡ್ಕೋತಾ ಇದ್ದೇನೆ. ನೋಡ್ಬೋದು, ಕಾಫಿ ಪೌಡರ್ ಹಾಕ್ಕೊಂಡಿದ ನಂತರ ತುಂಬಾ ವೇಗವಾಗಿ ಬ್ಲ್ಯಾಕ್ ಆಗೋದಕ್ಕೂ ಆರಂಭವಾಗಿದೆ ಅಂತ. ಇವೆರಡು ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಹಾಕ್ಕೊಂಡು ನೋಡು ಹುರ್ಕೊಳ್ಬೋದು. ನೋಡ್ಬೋದು, ಈಗ ಈ ಎರಡು ಇಂಗ್ರೀಡಿಯೆಂಟ್ಸ್ ಕೂಡ ತುಂಬಾ ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಅಂತ. ಹಾಗೂ ಈ ಸಪೋಟ ಹಣ್ಣು ಬೀಜಗಳು ಕೂಡ ತುಂಬಾ ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಅಂತ. ಹಾಗೂ ನಾನು ಇದರೊಳಗೆ ಒಂದು ಕುಟ್ಟೋದನ್ನ ಯೂಸ್ ಮಾಡಿಕೊಂಡು ಅದೇ ಕಬ್ಬಿಣದ ಕಡಾಯಿ ಹಂಚಿದ ಮೇಲೆ ಹೀಗೆ ನಾನು ಇದನ್ನು ಪುಡಿ ಮಾಡ್ಕೋತಾ ಇದ್ದೇನೆ. ಮಿಕ್ಸಿ ಜಾರಿಗೆ ಹಾಕೊಳ್ಳೋ ಅವಶ್ಯಕತೆ ಏನಿಲ್ಲ, ಯಾಕಂದರೆ ಇದು ಚೆನ್ನಾಗಿ ಹುರಿದಿರೋದ್ರಿಂದ ಇದನ್ನು ಸ್ವಲ್ಪ ನಾವು ಆ್ಯಡ್ ಮಾಡಿಕೊಂಡ್ರೆ ಸಾಕು. ಹಾಗೂ ನಾನು ಇದರೊಳಗಡೆ ನೀರನ್ನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೇನೆ. ಇದರೊಳಗಡೆ ನೀರನ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹೀಗೆ ಕುದಿ ಬರೋವರೆಗೂ ಸ್ವಲ್ಪ ಕುದಿಸ್ಕೊಳ್ಳಿ. ನಮಗೆ ನೀರು ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕಾಗುತ್ತೆ ಅಷ್ಟು ಪ್ರಮಾಣದಲ್ಲಿ ತೊಗೊಳ್ಬೋದು. ಯಾಕಂದರೆ ನಾನು ಇದರೊಳಗೆ ಮೆಹಂದಿನ ಹೇಗೆ ಮಿಕ್ಸ್ ಮಾಡೋದು ಅಂತ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೇನೆ. ಹಾಗೂ ಇದರೊಳಗೆ ನಾನೊಂದು ಟೀ ಸ್ಪೂನಷ್ಟು ಕಲ್ವಂಜಿನ ಆ್ಯಡ್ ಮಾಡ್ಕೋತಾ ಇದ್ದೇನೆ. ಕಲ್ವಂಜಿಯಿಂದ ಕೂಡ ನಮ್ಮ ಕೂದಲು ವೇಗವಾಗಿ ಬ್ಲ್ಯಾಕ್ ಆಗುತ್ತೆ ಹಾಗೂ ವೈಟ್ ಹೇರ್ಸ್ ಕೂಡ ಜಾಸ್ತಿ ಪ್ರಮಾಣದಲ್ಲಿ ಕಾಣಿಸೋದಿಲ್ಲ. ಹಾಗೂ ವೈಟ್ ಹೇರ್ಸ್ ಕೂಡ ಜಾಸ್ತಿಯಾಗಿ ನಮಗೆ ಬರೋ ವೇಗವಾಗಿ ಬರೋದಿಲ್ಲ, ಅದು ಕೂಡ ಕಡಿಮೆ ಆಗುತ್ತೆ. ಈ ನೀರು ಈಗ ಸ್ವಲ್ಪ ಕುದ್ದಿದ ನಂತರ ನಾನು ಒಂದು ಬಟ್ಲು ತಗೊಂಡು ಇದರೊಳಗೆ ಶೋಧಿಸ್ಕೊಳ್ತಾ ಇದ್ದೇನೆ. ಈ ನೀರನ್ನ ಸ್ವಲ್ಪ ತಣ್ಣಗಾಗಲು ಬಿಟ್ಟು ನಾನು ಈ ಬಟ್ಲೊಳಗೆ ಶೋಧಿಸ್ಕೊಂಡಿದ್ದೇನೆ. ನೋಡ್ಬೋದು ಎಷ್ಟು ಬ್ಲ್ಯಾಕ್ ಆಗಿ ಈ ನೀರು ಕೂಡ ಕಾಣಿಸ್ತಾ ಇದೆ ಅಂತ. ಇದರೊಳಗೆ ನಾನು kalvanji ಕೂಡ ಆ್ಯಡ್ ಮಾಡಿದ್ದೆ ಅಲ್ವಾ, ಆದ ಕಾರಣ ಕಲ್ವಂಜಿಯಿಂದ ಕೂಡ ತುಂಬಾ ಬ್ಲ್ಯಾಕ್ ಆಗಿ ನಮ್ಮ ಹೇರ್ಸ್ಗಳು ಕೂಡ ಕಾಣಿಸುತ್ತೆ. ರೆಡಿ ಮಾಡಿಕೊಂಡಿರುವಂಥ ಈ ನೀರನ್ನ ನಾನು ಮತ್ತೆ ಕಬ್ಬಿಣದ ಕಡಾಯಿಗೆ ಹಾಕ್ಕೊಂಡು ಇನ್ನೂ ಸ್ವಲ್ಪ ಹೊತ್ತು ನಾನು ಕುದಿಸ್ಕೊಳ್ತಾ ಇರ್ತೇನೆ. ನೋಡ್ಬೋದು, ಆವಾಗ ಕೂಡ ಅದ್ರ kalvanji powder ಹಾಕಿದ್ನಲ್ವ, ಅದರ ಅಂಶಗಳು ಕೂಡ ಇದರೊಳಗೆ ಚೆನ್ನಾಗಿ ಬಿಟ್ಕೋತಾ ಇದೆ. ಆದ ಕಾರಣ ಈ ನೀರು ತುಂಬಾ ಬ್ಲ್ಯಾಕಾಗಿ ಕಾಣಿಸ್ತಾ ಇರೋದು. ಹಾಗೂ ನಮ್ಮ ಕೂ ಹೇರ್ಗೆ ಮೆಹಂದಿ ಕೂಡ ಅಪ್ಲೈ ಮಾಡೋದಿದೆ ಅಲ್ವಾ, ಅದು ಕೂಡ ತುಂಬಾ ಸ್ಮೂತಾಗಿ ಚೆನ್ನಾಗಿ ಮೆಹಂದಿ ಕೂಡ ಬರುತ್ತೆ. ನಾನಿಲ್ಲಿ ನುಪುರ್ ಮೆಹಂದಿನ ಆ್ಯಡ್ ಮಾಡ್ಕೋತಾ ಇದ್ದೇನೆ. ನುಪುರ್ ಮೆಹಂದಿ ಕೂಡ ತುಂಬಾ ನ್ಯಾಚುರಲ್ ಆಗಿ ಸಿಗುತ್ತೆ, ಅದರಲ್ಲಿ ಜಾಸ್ತಿ ಏನು ಕೆಮಿಕಲ್ ಕೂಡ ಆ್ಯಡ್ ಮಾಡ್ಕೊಂಡಿರೋದಿಲ್ಲ. ಆದ ಕಾರಣ ನಾನು ನುಪುರ್ ಮೆಹಂದಿನ ಆ್ಯಡ್ ಮಾಡಿಕೊಂಡು ಇವತ್ತು ನಿಮಗೆ ಹೇರ್ ಪ್ಯಾಕ್ನ ಹೇಳ್ಕೊಡ್ತಾ ಇದ್ದೇನೆ. ನೋಡ್ಬೋದು, ನುಪುರ್ ಮೆಹಂದಿ ಹಾಕ್ಕೊಂಡಿದ ನಂತರ ಕೂಡ ಎಷ್ಟು ಚೆನ್ನಾಗಿ ನಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಬೋದು. ಅದರಿಂದ ಕೂಡ ನಮಗೆ ಯಾವುದೇ ಒಂದು ಕೆಮಿಕಲ್ ಕೂ ಕೆಮಿಕಲ್ ಕೂಡ ಅಂಟೋದಿಲ್ಲ. ಆದ ಕಾರಣ ನಾನು ನುಪುರ್ ಮೆಹಂದಿಯಿಂದ ಇವತ್ತು ನಿಮಗೆ ಹೇರ್ ಪ್ಯಾಕ್ನ ಹೇಳ್ಕೊಡ್ತಾ ಇದ್ದೇನೆ. ಈ ಒಂದು ನುಪ್ಪುರ್ ಮೆಹಂದಿನ ಆ್ಯಡ್ ಮಾಡಿಕೊಂಡು ಹೀಗೆ ಸ್ವಲ್ಪ ಹೊತ್ತು ಇದಕ್ಕೆ ಕುದಿಸ್ಕೊಳ್ತಾ ಇರಿ ನೀವು. ನಾನು ಗ್ಯಾಸ್ನ ಆಫ್ ಮಾಡಿಕೊಂಡಿದ್ದೆ, ಏಕೆಂದರೆ ಒಂದೇ ಪ್ರಮಾಣದಲ್ಲಿ ಹಾಕ್ಕೊಂಡಿದ ನಂತರ ಜಾಸ್ತಿ ಸುಟ್ಟಿ ಸುಟ್ಟು ಹೋಗುತ್ತೆ ಹಾಗೂ ಜಾಸ್ತಿ ಪ್ರಮಾಣದಲ್ಲಿ ನಮಗೆ ಮೆಹಂದಿ ಕೂಡ ಬ್ಲ್ಯಾಕ್ ಆಗಿ ಕಾಣಿಸೋದಿಲ್ಲ. ಆದ ಕಾರಣ ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೆ. ಹಾಗೂ ನಾನು ಇದರೊಳಗಡೆ bringrajನ ಆ್ಯಡ್ ಮಾಡ್ಕೋತಾ ಇದ್ದೇನೆ. Bringraj powder ಕೂಡ ತುಂಬಾ ನ್ಯಾಚುರಲ್ ಆಗಿರುತ್ತೆ ಹಾಗೂ ಅದರಲ್ಲಿ ಕೂಡ ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡ್ಕೊಳ್ಳೋದಿಲ್ಲ. ಇದು ಮೆಹಂದಿ ಒಳಗೆ ಆ್ಯಡ್ ಮಾಡಿಕೊಂಡ್ರೆ ನಮ್ಮ ಕೂದಲು ಬೇಗವಾಗಿ ಬೆಳೆಯುತ್ತೆ ಹಾಗೂ ಇದರಿಂದ ಕೂದಲು ಕಟ್ಟಾಗುತ್ತೆ ಅಲ್ವಾ ಅರ್ಧರ್ಧದಲ್ಲೇ, ಅದು ಕೂಡ ಕಡಿಮೆ ಆಗುತ್ತೆ. ನೀವು bringrajನ ಪೌಡರ್ ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಕೊಳ್ಬಹುದು ಅಥವಾ ಮನೆಯಲ್ಲೇ ನೀವು ರೆಡಿ ಕೂಡ ಮಾಡ್ಕೊಳ್ಬಹುದು. ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡಿಕೊಂಡ್ರೆ ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡ್ಕೊಂಡಿರೋದಿಲ್ಲ ಅದರೊಳಗೂ ಕೂಡ. ಆದ ಕಾರಣ ನಾನು ಕೂಡ ಆನ್ಲೈನಲ್ಲೇ ಪರ್ಚೇಸ್ ಮಾಡ್ಕೊಂಡಿರೋದು. ಇವೆರಡು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹೀಗೆ ಕುದಿಯೋದಕ್ಕೆ ಬಿಡಿ. ಈ ಒಂದು ಮೆಹಂದಿ ರೆಡಿ ಆಗಿರೋದು ಈಗ ಆಗಿದೆ. ನಾನು ಈ ಒಂದು ಮೆಹಂದಿಗೆ ಹೀಗೆ ಒಂದು ಪ್ಲೇಟ್ನ ಮುಚ್ಚಿ ಓವರ್ ನೈಟ್ ಹೀಗೆ ಕಬ್ಬಿಣದ ಹಂಚಲ್ಲೇ ನಾನು ಬಿಟ್ಟಿರ್ತೇನೆ. ಆಮೇಲೆ ಬಿಟ್ಟಿರೋದು ನಂತರ ಕೂಡ ನಿಮ್ಗೆ ತೋರಿಸ್ತೇನೆ ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ ನೋಡ್ಬೋದು. ಓವರ್ ನೈಟ್ ನಾನು ಹೀಗೆ ಬಿಟ್ಟಿದ್ದೆ, ಆದ ಕಾರಣ ಇದು ತುಂಬಾ ಬ್ಲ್ಯಾಕ್ ಆಗಿ ಬಂದಿದೆ ಅಂತ. ಹಾಗೂ ಇದನ್ನು ನಾನು ನಿಮಗೆ ಅಪ್ಲೈ ಕೂಡ ಮಾಡಿ ತೋರಿಸ್ತೇನೆ.
ನೀವು ಕೂಡ ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡೋ ಬದಲು ಹೀಗೆ ಮನೆಯಲ್ಲೇ ನ್ಯಾಚುರಲ್ ಆಗಿ ಇನ್ಸ್ಟೆಂಟ್ ಹೇರ್ ಡೈನ ನೀವು ಕೂಡ ಟ್ರೈ ಮಾಡ್ಬೋದು. ನೋಡ್ಬೋದು ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡ್ಕೋದೆ ಎಷ್ಟು ಬ್ಲ್ಯಾಕ್ ಆಗಿರೋದು ಅಂತ. ಹಾಗೂ ನಮ್ಮ ತಲೆಯಲ್ಲಿ ಕೂಡ ಎಷ್ಟು ವೈಟ್ ಹೇರ್ಸ್ ಇದೆ ಅಂತ ನೀವು ನೋಡ್ಬೋದು. ಮೇಲ್ಗಡೆ ವೈಟ್ ಹೇರ್ಸ್ ಇರೋದಕ್ಕಿಂತ ಒಳಗಡೆ ಜಾಸ್ತಿಯಾಗಿ ವೈಟ್ ಹೇರ್ಸ್ ಕಾಣಿಸ್ತಾ ಇದೆ ಅಂತ ನೋಡ್ಬೋದು. ನಾನು ಎಷ್ಟು ಚೆನ್ನಾಗಿ ಬಿಚ್ಚಿ ಬಿಚ್ಚಿ ತೋರಿಸ್ತಾ ಇದ್ದೇನೆ ಅಂತ. ಹಾಗೂ ಇದನ್ನು ನಾನು ಅಪ್ಲೈ ಕೂಡ ಮಾಡಿ ತೋರಿಸ್ತೇನೆ ನಿಮಗೆ. ಎಲ್ಲೆಲ್ಲಿ ನಮ್ಮ ಕೂದಲು ವೈಟ್ ಇದೆಯೋ ಅಲ್ಲಲ್ಲಿ ಹೀಗೆ ನೀವು ಒಂದು ಬ್ರಷ್ನ ಸಹಾಯದಿಂದ ಹೀಗೆ ಅಪ್ಲೈ ಮಾಡ್ಕೊಳ್ಬಹುದು. ಎಲ್ಲೆಲ್ಲಿ ಬ್ಲಾ ವೈಟ್ ಹೇರ್ಸ್ ಇದೆ ಅಲ್ಲಿ ಹಚ್ಕೊಳ್ಳಿ. ಹೀಗೆ ಒಂದು ಬ್ರಷ್ನ ಯೂಸ್ ಮಾಡಿಕೊಂಡ್ರೆ ಈಸಿಯಾಗಿ ನಾವು ಹೇರ್ ಡೈನ ಅಪ್ಲೈ ಮಾಡ್ಕೊಳ್ಬಹುದು ನಮ್ಮ ಹೇರ್ಸ್ಗೆ. ಹಾಗೂ ನಮ್ಮ ಕೈ ಕೂಡ ಯಾವುದೇ ಒಂದು ಗಲೀಜು ಕೂಡ ಆಗೋದಿಲ್ಲ. ಆದ ಕಾರಣ ನೀವು ಕೂಡ ಹೀಗೆ ಒಂದು ಬ್ರಷ್ನ ಯೂಸ್ ಮಾಡ್ಕೊಳ್ಳಿ. ನೋಡ್ಬೋದು ಎಷ್ಟೆಲ್ಲ ವೈಟ್ ಹೇರ್ಸ್ ಕಾಣಿಸ್ತಾ ಇದೆ ಅಂತ. ಅಲ್ಲಲ್ಲಿ ಹೀಗೆ ಬಿಚ್ಚಿ ನಮ್ಮ ಹೇರ್ ಡ್ರೈನ ಅಪ್ಲೈ ಮಾಡ್ಕೊಳ್ಬಹುದು. ನೋಡ್ಬೋದು ಎಲ್ಲೆಲ್ಲಿ ವೈಟ್ ಹೇರ್ಸ್ ಇದೆ ಅಲ್ಲಿ ಅಪ್ಲೈ ಮಾಡ್ತಾ ಇದ್ದೇನೆ ಅಂತ ನಾನು. ಹೇರ್ ಡೈ ಹಚ್ಚಿರೋದ್ರಿಂದ ನಮ್ಮ ಕೂದಲು ಕೂಡ ಹೀಗೆ ಶೈನಿಯಾಗಿ ಕಾಣಿಸ್ತಾ ಇದೆ ಅಂತ. ಇದರಲ್ಲಿ ನಾನು ಕಲವಂಜಿನ ಆ್ಯಡ್ ಮಾಡ್ಕೊಂಡಿದ್ದೇನಲ್ವ, ಆದ್ದರಿಂದ ನಮ್ಮ ಕೂದಲು ಕೂಡ ಶೈನಾಗಿ ಹೊಳಪುವುದಕ್ಕೂ ಕೂಡ ಕಾರಣವಾಗಿದೆ. ಆದ ಕಾರಣ ನೀವು ಕೂಡ ಕಲವಂಜಿನ ಆ್ಯಡ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೂ ಈ ಥರ ಒಂದು ಡಿಕಾಷನ್ನ ಯೂಸ್ ಮಾಡಿಕೊಂಡು ಈ ಬೇರೆಯವರು ಕೂಡ ಈ ಮೆಹಂದಿನ ಕಲಿಸ್ಕೋತಾರೆ. ಹಾಗೆ ನೀರನ್ನ ಯೂಸ್ ಮಾಡ್ಕೊಂಡು ನೀವು ಕೂಡ ಈ ಟಿಪ್ಸ್ನ ಯೂಸ್ ಮಾಡ್ಕೊಂಡು ನೋಡಿ. Thank you.